ಆಗ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಿದ್ರು. ಆದ್ರೆ ಈಗ ಗಂಡ ಹೆಂಡತಿಯ ಜಗಳ ಲವ್ವರ್ ಜೊತೆಗೆ ಓಡಿ ಹೋಗೋ ತನಕ ಅನ್ನೋ ಲೆವೆಲ್ಗೆ ಬಂದು ತಲುಪಿದೆ. ಹೌದು, ಇದೊಂದು ಫಿಫ್ಟಿ ಫಿಫ್ಟಿ ಚಸ್ಕಾ ಮಸ್ಕಾ ಕತೆ. ಈ ಜೋಡಿ ಹಕ್ಕಿಗಳ ಮದುವೆಯಾಗಿ ಕೇವಲ ಒಂದು ಒಂದೂವರೆ ವರ್ಷ ಕಳೆದಿದೆ ಅಷ್ಟೇ. ಹೇಳಿ ಕೇಳಿ ಲವ್ ಮ್ಯಾರೇಜ್ ಬೇರೆ, ಅದ್ಯಾಕೋ ಗೊತ್ತಿಲ್ಲ ಇವರಿಬ್ಬರ ಮಧ್ಯೆ ಆಗಾಗ ಗಲಾಟೆ ನಡೀತಾ ಇರತ್ತೆ. ಬೇಜಾರ್ನಲ್ಲಿ ಮನೆ ಬಿಟ್ಟು ಹೆಂಡತಿ ಓಡ್ ಹೋಗಿದ್ದು ಹೌದು. ಮತ್ತೆ ಬಂದು ಆಕೆ ಇಟ್ಟ ಬೇಡಿಕೆ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಹೌದು, ಉತ್ತರ ಪ್ರದೇಶದ ರಾಂಪುರದಲ್ಲಿ ಈ ದಂಪತಿ ವಾಸ ಮಾಡ್ತಾ ಇದ್ರು. ಅಜೀಂ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾರದ ಹಿಂದೆಯಷ್ಟೇ ಈಕೆ ತನ್ನ ಲವ್ವರ್ ಜೊತೆಗೆ ಓಡಿ ಹೋಗಿದ್ಲು. ಗಂಡ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ಕಂಪ್ಲೇಂಟ್ ಕೊಟ್ಟಿದ್ದ, ಪೊಲೀಸರು ಹುಡುಕಿ ಕೊಟ್ಟಿದ್ರು. ಮನೆಗೆ ಬಂದ ಹೆಂಡತಿಯನ್ನ ಏನೂ ಕೇಳದ ಗಂಡ ಮಾರನೆಯ ದಿನ ಪಂಚಾಯಿತಿ ಸೇರಿಸಿದ್ದ. ನಾನು ತಿಂಗಳಿನಲ್ಲಿ ಹದಿನೈದು ದಿನಗಳು ನನ್ನ ಗಂಡನ ಮನೆಯಲ್ಲಿ, ಮತ್ತೆ ಹದಿನೈದು ದಿನಗಳು ನನ್ನ ಪ್ರಿಯಕರನ ಮನೆಯಲ್ಲಿ ಕಳೆಯುತ್ತೇನೆ ಅಂತ ಆಕೆ ಹೇಳಿದ್ದಾಳೆ. ಆ ಮಹಿಳೆಯ ಈ ಮಾತನ್ನ ಕೇಳಿ ಪಂಚಾಯತ್ನ ಜನರು ಕೂಡ ಕೆಲಕಾಲ ಆಘಾತಕ್ಕೆ ಒಳಗಾಗಿದ್ರು. ಹೆಂಡತಿಯ ಈ ವರ್ತನೆ ಗಂಡನಿಗೆ ನಿರಾಸೆ ಉಂಟು ಮಾಡಿದ್ದು, ಆಕೆಗೆ ಕೈ ಮುಗಿದ ಗಂಡ ನೀನು ನಿನ್ನ ಪ್ರೇಮಿಯೊಂದಿಗೆ ಇರು ಅಂತ ಹೇಳಿ ಬಂದು ಬಿಟ್ಟಿದ್ದಾನೆ. ಊರಿನ ದೊಡ್ಡವರು ಮಾತನಾಡ್ತಾ ಇರುವಾಗ ಎದ್ದು ನಿಂತ ಈಕೆ ಈ ರೀತಿ ವಿಚಿತ್ರ ಮದುವೆಯ ಪ್ರಸ್ತಾಪ ಮಾಡಿದ್ದಾಳೆ. ನಾನೀ ಗಂಡನ ಜೊತೆಗೆ ಇರ್ತೀನಿ, ಪ್ರಿಯಕರನ ಜೊತೆಗೂ ಇರ್ತೀನಿ ಅಂದುಬಿಟ್ಟಿದ್ದಾಳೆ. ಇವಳ ಮಾತು ಕೇಳಿದ ಜನರು, ನಮ್ಮ ಜೀವನದಲ್ಲಿ ಅದೆಷ್ಟೋ ಪ್ರಕರಣವನ್ನ ನೋಡಿದ್ವಿ, ಆದ್ರೆ ಇಲ್ಲಿಯವರೆಗೂ ಯಾರು ಇಂತಹ ಫಿಫ್ಟಿ ಫಿಫ್ಟಿ ಸೂತ್ರದ ಬಗ್ಗೆ ನಾವು ಕೇಳೇ ಇಲ್ಲ ಅಂತಿದ್ದಾರೆ.